ನಮಸ್ಕಾರ ಸ್ನೇಹಿತರೆ, Vivara ಚಾನೆಲ್ನ ಸ್ಥಳ ಪುರಾಣ ವಿಡಿಯೋ ಸೀರೀಸ್ಗೆ ನಿಮ್ಮೆಲ್ಲರಿಗೂ ಸುಸ್ವಾಗತ. ನಾಳೆ ಆಗಸ್ಟ್ 15, 78ನೇ ಸ್ವಾತಂತ್ರ್ಯ ದಿನಾಚರಣೆಯನ್ನ ನಾವು ಆಚರಿಸ್ಕೊಳ್ತಿದ್ದೀವಿ. ಅಂದಮೇಲೆ ಈ ವಾರದ ಸ್ಥಳ ಪುರಾಣದಲ್ಲಿ ನಮ್ಮ ರಾಜ್ಯದಲ್ಲಿರುವ ಸ್ವತಂತ್ರ ಸಂಗ್ರಾಮದ ಇತಿಹಾಸದ ಪುಟಗಳಲ್ಲಿ ಜನಸಾಮಾನ್ಯರ ಬಲಿದಾನದಿಂದ ಅಚ್ಚಳಿಯದೆ ಉಳಿದ ದಕ್ಷಿಣ ಭಾರತದ ಜಲಿಯನ್ ವಾಲಾಬಾಗ್ ಎಂದು ಕರೆಸಿಕೊಳ್ಳುವ ಚಿಕ್ಕಬಳ್ಳಾಪುರ ಜಿಲ್ಲೆಯ ಗೌರಿಬಿದನೂರು ತಾಲೂಕಿನ ವಿದುರಾಶ್ವತ್ಥ ಗ್ರಾಮದ ಸಂಪೂರ್ಣ ಚಿತ್ರಣ ನಿಮ್ಮ ಮುಂದೆ. ಸ್ನೇಹಿತರೆ, ನಮ್ಮ ರಾಜ್ಯದ ಸ್ವತಂತ್ರ ಸಂಗ್ರಾಮದ ಐತಿಹಾಸಿಕ ಚಿತ್ರಣಗಳ ಪಟ್ಟಿ ಮಾಡಿದ್ರೆ 1837ರ ಸುಳ್ಯ ಕ್ರಾಂತಿ, 1938ರ ಶಿವಪುರ ಅಧಿವೇಶನ, 1942ರ ಈಸೂರು ಕ್ರಾಂತಿ, 1943ರ ಕೈಯೂರು ಕ್ರಾಂತಿ, ಹೀಗೆ ಸುಮಾರು ಐತಿಹಾಸಿಕ ಗ್ರಾಮಗಳು ನಮ್ಮ ನೆನಪಿನ ಅಂಗಳಕ್ಕೆ ಸಾಗುತ್ತವೆ. ಅವುಗಳಲ್ಲಿ ಈ ವಾರ ನಾವು ನಿಮ್ಮ ಮುಂದೆ ತಂದಿರುವ ವಿದುರಾಶ್ವತ್ಥ ಪೌರಾಣಿಕವಾಗಿ ದ್ವಾಪರ ಯುಗದಲ್ಲಿ ಮಹರ್ಷಿ ಮೈತ್ರಿಯರಿಂದ ನೆಟ್ಟಲ್ಪಟ್ಟು ವಿದುರರಿಂದ ಬೆಳೆಸಲ್ಪಟ್ಟ ಅಶ್ವತ್ಥ ಮರದ ಐತಿಹ್ಯದ ಅಶ್ವತ್ಥ ನಾರಾಯಣ ಸ್ವಾಮಿ ದೇಗುಲ ಭಕ್ತರ ಅಪಾರ ಭಕ್ತಿಯ ಪ್ರತೀಕ. ಈಗಿನ ದೇವಾಲಯದ ಹಿಂದಿನ ಉದ್ಯಾನವನ ಸುಮಾರು 90 ವರ್ಷಗಳ ಹಿಂದೆ ದೇಗುಲದ ವಾರ್ಷಿಕ ರಥೋತ್ಸವದಂದು ಬ್ರಿಟಿಷ್ ಸರ್ಕಾರದ ಆಡಳಿತಾವಧಿಯಲ್ಲಿ ನಡೆಸಿದಂಥ ಬೀಭತ್ಸ್ಯ ಕ್ರೌರ್ಯ ಹಾಗೂ ಕರಾಳತೆಗೆ ಸಾಕ್ಷಿ. ಏಪ್ರಿಲ್ ತಿಂಗಳು 1938, ಪ್ರತಿ ವರ್ಷದಂತೆ ಚೈತ್ರ ಮಾಸದ ಹುಣ್ಣಿಮೆ, ವಿದುರಾಶ್ವತ್ಥದ ಅಶ್ವತ್ಥನಾರಾಯಣ ಸ್ವಾಮಿಯ ವಾರ್ಷಿಕ ರಥೋತ್ಸವದ ಸಮಯ. ಬೇಸಿಗೆಯ ಜಳಕ್ಕೆ ಪಕ್ಕದ ಉತ್ತರ ಪಿನಾಕಿನಿ ಮರಳು ತೊಟ್ಟಿದ್ಲು. ಸ್ವಾತಂತ್ರ್ಯ ಸಂಗ್ರಾಮದ ಕಿಚ್ಚು ಹೆಚ್ಚಿಸೋಕೆ ಹೆಚ್ಚು ಜನರು ಸೇರುತ್ತಿದ್ದಂಥ ಉತ್ಸವದ ಸಮಯಕ್ಕಿಂತ ಬೇರೊಂದಿಲ್ಲ ಅಂಥೇಳಿ ಮೈಸೂರಿನ ಕಾಂಗ್ರೆಸ್ ಅಧಿವೇಶನದಲ್ಲಿ ರಾಷ್ಟ್ರಧ್ವಜವನ್ನು ಆರಿಸಬೇಕು ಎಂಬ ನಿರ್ಣಯವನ್ನು ಅಂದಿನ ಬ್ರಿಟಿಷ್ ಸರ್ಕಾರ ಅನುಮತಿ ನೀಡದಿದ್ದಾಗ ಮಂಡ್ಯ ಮದ್ದೂರಿನ ಶಿವಪುರದ ಧ್ವಜ ಸತ್ಯಾಗ್ರಹದಿಂದ ಪ್ರೇರೇಪಿತರಾದ ಕಾಂಗ್ರೆಸ್ ನಾಯಕರು ಮೈಸೂರು ಸಂಸ್ಥಾನದ ಹಳ್ಳಿ ಹಳ್ಳಿಗಳಲ್ಲಿ ಧ್ವಜಾರೋಹಣ ಮಾಡುವ ಸಂಕಲ್ಪ ಮಾಡ್ತಾರೆ. ರಥೋತ್ಸವದಂಥ ಜನನಿಬಿಡ ಸಮಯದಲ್ಲಿ ರಾಷ್ಟ್ರ ಧ್ವಜಾರೋಹಣದ ಕಾರ್ಯವನ್ನು ಊಹಿಸಿದ್ದ ಅಂದಿನ ಬ್ರಿಟಿಷ್ ಮೈಸೂರು ಸಂಸ್ಥಾನ ಮುಂಜಾಗ್ರತೆಗಾಗಿ 36 ಅಧಿಕಾರಿಗಳನ್ನೊಳಗೊಂಡ ಮೀಸಲು ಪೊಲೀಸ್ ಪಡೆಯನ್ನ ವಿದುರಾಶ್ವತ್ಥದಲ್ಲಿ ಬೀಡು ಬಿಡಿಸಿರುತ್ತೆ.
ಸರ್ಕಾರದ ನೀತಿಗಳ ವಿರುದ್ಧವಾದ ಹೋರಾಟವನ್ನು ಏಪ್ರಿಲ್ 25, 1938ರಂದು ಅಂದಿನ ಕೋಲಾರ ಕಾಂಗ್ರೆಸ್ನ ಮುಖ್ಯ ನಾಯಕರುಗಳಾದ ಕ್ಯಾಸಂಬಳ್ಳಿ ಚೆಂಗಲ್ರಾಯ ರೆಡ್ಡಿ ಅಥವಾ ಕೆಸಿ ರೆಡ್ಡಿ, ಉದುತ್ತಿ ನಾಗಸಂದ್ರದ ಎನ್.ಸಿ. ನಾಗಯ್ಯ ರೆಡ್ಡಿ ಮತ್ತು ಅವರ ತಮ್ಮ ಎನ್.ಸಿ. ತಿಮ್ಮಾರೆಡ್ಡಿ, ಗೆಡ್ಡಗೆರೆ ರಾಮಸ್ವಾಮಿ, ಸೂರ್ಯನಾರಾಯಣ ರಾವ್, ಶ್ರೀಪಾಲಯ್ಯ ಹೀಗೆ ಹಲವರ ನೇತೃತ್ವದಲ್ಲಿ ಅಂದು ನಾರಾಯಣಸ್ವಾಮಿ ದೇಗುಲದ ಇಂದಿನ ಅರಳಿ ಮರಗಳ ತೋಪಿನಲ್ಲಿ ರಾಷ್ಟ್ರ ಧ್ವಜಾರೋಹಣ ಕಾರ್ಯವನ್ನ ಮುಂದು ಮಾಡ್ತಾರೆ. ಪೊಲೀಸ್ ಹಾಗೂ ಸ್ವಾತಂತ್ರ್ಯ ಹೋರಾಟಗಾರರ ನಡುವಿನ ತಿಕ್ಕಾಟ ಲಾಠಿ ಚಾರ್ಜ್ನಿಂದ ಆರಂಭವಾಗಿ ಧ್ವಜ ಸಮಾರಂಭ ಹಾಗೂ ರಥೋತ್ಸವದಲ್ಲಿ ಭಾಗವಹಿಸಿದ್ದಂಥ ಜನರ ಮೇಲೆ ಗುಂಡು ಪ್ರಯೋಗಿಸುವ ಬ್ರಿಟಿಷ್ ಸರ್ಕಾರದ ಭಾರತ ರಾಷ್ಟ್ರ ಪ್ರೇಮವನ್ನು ಹತ್ತಿಕ್ಕುವಂಥ ಅತಿರೇಕದ ಕ್ಷಣಕ್ಕೆ ಸಾಕ್ಷಿಯಾಗುತ್ತೆ. ಆ ಒಂದು ಘೋರ ಕ್ಷಮಹೀನ ದುರಂತದಲ್ಲಿ ಸರ್ಕಾರದ ದಾಖಲೆ ಪ್ರಕಾರ 9 ಮಂದಿ ಹಾಗೂ ಪ್ರತ್ಯಕ್ಷದರ್ಶಿಗಳ ಪ್ರಕಾರ 32 ಮಂದಿ ಹುತಾತ್ಮರಾಗ್ತಾರೆ. ನಮ್ಮ ರಾಜ್ಯದ ಸ್ವಾತಂತ್ರ್ಯ ಸಂಗ್ರಾಮದ ಇತಿಹಾಸದಲ್ಲಿ ಚಳುವಳಿ ನಾಯಕರಲ್ಲದೆ ಜನಸಾಮಾನ್ಯರು ಸಂಗ್ರಾಮದ ಭಾಗವಾಗಿ ಹುತಾತ್ಮರಾದದ್ದು ಇಲ್ಲಿ ಮಾತ್ರ. ಅಂದಿನ ಚಳುವಳಿಯಲ್ಲಿ ಬಾಲಕನಾಗಿ ಭಾಗವಹಿಸಿ ಇಂದಿಗೆ ನಮ್ಮೊಂದಿಗಿರುವ ವಿದುರಾಶ್ವಥ ಪಕ್ಕದ ವೈಚುಕಳ್ಳಿ ಗ್ರಾಮದ ಶತಾಯುಷಿ ಅಶ್ವಥಪ್ಪ ಅಂದಿನ ಭೀಕರತೆಯನ್ನ ಈಗಲೂ
ಅವಾಗ ಎಷ್ಟು ವರ್ಷ?
ಜ್ಞಾಪಕ ಇಲ್ಲ.
ಇಲ್ವೇ?
ಅರೆಮರವಿನಲ್ಲೂ ಕೂಡ ನೆನಪಿಸಿಕೊಳ್ತಾರೆ.
ಹೋಗಿ ಅಲ್ಲಿಂದ ಹೋಗಿ
ಕುರುಗೋಡ್ಗೆ ಹೋಗಿ.
ದೊಡ್ಡ ಕೋರ್ಗೋಡಾಚೆ, ದೊಡ್ಡ ಕೋರ್ಗೋಡಾಚೆ ಹಂಗಾಚೆ.
ಸ್ನೇಹಿತರೆ, ಅಂದು ಇಲ್ಲಿ ಹುತಾತ್ಮರಾದ ಸಾಮಾನ್ಯ ಜನರ ಅಸಾಮಾನ್ಯ ತ್ಯಾಗವನ್ನು ನೆನಪಿಸಿಕೊಳ್ಳೋದಕ್ಕಂತೇಳಿ ಸ್ವಾತಂತ್ರ್ಯ ನಂತರ 1973ರಂದು ಇಲ್ಲಿ ಸ್ಮಾರಕಶಿಲೆ, 2004ರಲ್ಲಿ ವೀರಸೌಧ, 2009ರಲ್ಲಿ ಚಿತ್ರಪಟ ಗ್ಯಾಲರಿ ಹಾಗೂ ಗ್ರಂಥಾಲಯ, ಇತ್ತೀಚೆಗೆ 2018ರಲ್ಲಿ ದಿವಂಗತ ಎನ್.ಸಿ. ನಾಗಯ್ಯ ರೆಡ್ಡಿ ಸಭಾಂಗಣವನ್ನು ಸ್ಥಾಪಿಸಲಾಗಿದೆ. ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಯಾವುದೇ ಫಲಾಪೇಕ್ಷೆ ಇಲ್ಲದೆ ತಮ್ಮ ಪ್ರಾಣ ಬಲಿದಾನದ ಮೂಲಕ ನಮ್ಮ ಪೀಳಿಗೆಗೆ ಸ್ವಾತಂತ್ರ್ಯವನ್ನ ಉಣಬಡಿಸಿದ ನಿಸ್ವಾರ್ಥ ಆತ್ಮಗಳಿಗೆ ನಾವೆಷ್ಟು ಕೃತಜ್ಞರೋ ಗೊತ್ತಿಲ್ಲ. ಆದರೆ ನಮ್ಮ ಪೀಳಿಗೆಗೆ ನಮ್ಮದೇ ಭವ್ಯ ಇತಿಹಾಸವನ್ನು ತಿಳಿಸದೆ ಬರಿಯ ಪಠ್ಯಪುಸ್ತಕದಲ್ಲಿ ಒಂದಂಕಿಯ ಕರ್ನಾಟಕದ ಜಲಿಯನ್ ವಾಲಾಬಾಗ್ ಯಾವುದು ಎಂಬ ಪ್ರಶ್ನೆಗೆ ನಿತ್ಯ ಧಿಕ್ಕಾರವಿರುತ್ತೆ. ವಿದುರಾಶ್ವತ್ಥದ ಅಂದಿನ ಘಟನೆಗೆ ಸಾಕ್ಷಿಯಾದ ಅರಳಿ ಮರದ ಬಾವಲಿಗಳು ಬಹುಶಃ ಏನೋ ಹೇಳ್ತಿರ್ಬೋದು. ಕಿವಿಗೊಟ್ರೆ ಏನೋ ಅರ್ಥ ನಿಮಗೂ ಸಿಗ್ಬೋದು.
ಸ್ನೇಹಿತರೆ, ಇವಿಷ್ಟು ರಾಜಧಾನಿ ಬೆಂಗಳೂರಿನಿಂದ ಕೂಗಳತೆ ದೂರದಲ್ಲಿರುವ ಗೌರಿಬಿದನೂರಿನ ಪಕ್ಕದ ವಿದುರಾಶ್ವತ್ಥ ಗ್ರಾಮದ ಸ್ವಾತಂತ್ರ್ಯ ಹೋರಾಟದ ಐತಿಹಾಸಿಕ ಇತಿಹಾಸದ ಕಥನ. ನಿಮಗೇನಾದರೂ ಐತಿಹಾಸಿಕ ಕಥನದ ಪಾತ್ರಗಳ ಕತೆ ನೋಡುವ ಮನಸ್ಸಿದ್ರೆ ವಿದುರಾಶ್ವತ್ಥಕ್ಕೆ ಆದಷ್ಟು ಬೇಗ ಭೇಟಿ ಕೊಡಿ. ಜೊತೆಗೆ ನಮ್ಮ ದೇಶದಲ್ಲಿ ಎಲ್ಲೂ ಕಾಣಸಿಗದ ಸ್ವಾತಂತ್ರ್ಯ ಹೋರಾಟಗಾರರಾದ ದಿವಂಗತ NC Nagaiah Reddy ಅವರ ಕುಟುಂಬಸ್ಥರು ಹಾಗೂ ಗ್ರಾಮಸ್ಥರಿಂದ ನಡೆಸಲ್ಪಡುತ್ತಿರುವ ಪ್ರತಿದಿನ ಪೂಜಿಸಲ್ಪಟ್ಟು ಸ್ವಾತಂತ್ರ್ಯ ದಿನಾಚರಣೆ ಸಂದರ್ಭದಲ್ಲಿ ಸಂಭ್ರಮದಿಂದ ಸಿಂಗರಿಸಿಕೊಳ್ಳುವ ವಿದುರಾಶ್ವತ್ಥದ ಪಕ್ಕದಲ್ಲೇ ಇರುವ ಉದುತಿ ನಾಗಸಂದ್ರ ಗ್ರಾಮದಲ್ಲಿರುವ ಶ್ರೀ ಭಾರತ ಮಾತೆಯ ದೇಗುಲಕ್ಕೆ ಭೇಟಿ ಕೊಡೋದನ್ನು ಮರೀಲೇಬೇಡಿ. ಧನ್ಯವಾದಗಳು.